ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ ನಿರ್ವಾಹಕನ ಮೇಲೆ ಹಲ್ಲೆ. ದಿನಾಲು ಸರಿ ಸುಮಾರು ಹೋಗುವ ಸಮಯಕ್ಕೆ ಹೋಗೋದು, ಬರುವ ಸಮಯ ಬರುವುದು, ದಿನನಿತ್ಯ ಓಡಾಡುವ ಬಸ್ಸನ್ನು ಇಂದು ದಿನಾಂಕ 4/2025ರಂದು ಭಾಲ್ಕಿಯಿಂದ ಜೋಳದಪಕ್ಕಾಕ್ಕೆ ಹೋಗುವ ಬಸ್ಸನ್ನು ಸರಿಯಾಗಿ ಸಮಯಕ್ಕೆ ಹೋಗಿರುತ್ತದೆ ಮತ್ತು ಅಲ್ಲಿಂದ ಸರಿಯಾಗಿ ಸಮಯಕ್ಕೆ ಹಿಂತಿರುಗುತ್ತದೆ. ಅದೇ ಗ್ರಾಮದ ಗುಂಡ ವರ್ತನೆ ವರ್ತಿಸಿದ ಮೂರುವರು ಕಾರಿನಲ್ಲಿ ಬಂದು ಮರೂರು ಅಕ್ಕಮಹಾದೇವಿ ಕ್ರಾಸ್ ಹತ್ತಿರ ಬಸ್ಸನ್ನು ತಡೆದು ನಿರ್ವಾಹಕರಾದ ಶಶಿಕಾಂತ್ ಅವರಿಗೆ ಮನು ಬಂದಂತೆ ಏಕವಚನದಲ್ಲಿ ಬೈದು ಹಲ್ಲೆ ಮಾಡಿರುತ್ತಾರೆ. ಅಲ್ಲಿಂದ ಗುಂಡ ವರ್ತನೆ ಮಾಡಿ ಪರಾರಿಯಾಗಿರುತ್ತಾರೆ. ನಿರ್ವಾಹಕ ಬಹಳ ಗಂಭೀರವಾಗಿ ಹಲ್ಲೆಗೊಳಗಾಗಿದ್ದಾರೆ. ಇದನ್ನು ಅರಿತು ಇಡೀ ಭಾಲ್ಕಿ ಬಸ್ ಡಿಪೋ ನಿರ್ವಾಹಕರು ಹಾಗೂ ಚಾಲಕರು ಕೆಲ ಕಾಲ ಬಸ್ಸನ್ನು ಬಸ್ಸ್ಟ್ಯಾಂಡಲ್ಲಿ ತಡೆದು ಪ್ರತಿಭಟನೆ ಮಾಡಲಾಗಿತ್ತು. ಯಾರೋ ಮಾಡಿ ತಪ್ಪಿಗೆ ಇಡೀ ಭಾಲ್ಕಿಗೆ ಬಂದಿರುವ ಎಲ್ಲ ಸಾರ್ವಜನಿಕರು, ಪ್ರಯಾಣಿಕರು ಬಹಳ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ಇದರ ಪ್ರಯುಕ್ತ ಭಾಲ್ಕಿ ಠಾಣೆಯ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ಗಳಾದ ಅಂಬರೀಶ್ ಅವರು ತನ್ನ ಸಿಬ್ಬಂದಿದೊಂದಿಗೆ ಬಸ್ಸನ್ನು ತಡೆದು ಹೋರಾಟ ಮಾಡುವರನ್ನು ಮನವನ್ನು ಹೋಲಿಸಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕೆಂದು ಹೋರಾಟಗಾರರಿಗೆ ಕಿವಿ ಮಾತು ಹೇಳಿದರು. ಹೋರಾಟಗಾರರ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಧಾವಿಸಿ ಅಲ್ಲಿನ ಕೆಟ್ಟು ಹೋಗಿರುವ ವಾತಾವರಣ ಸುಗಮಗೊಳಿಸುವಲ್ಲಿ ಎಲ್ಲರಿಗೂ ತಿಳುವಳಿಕೆ ಹೇಳಿದರು. ಮೇಲಾಧಿಕಾರಿಗಳ ಮುಂದೆ ಹೋರಾಟಗಾರರು ನಮ್ಮ ಮೇಲೆ ಹಲ್ಲೆ ಮಾಡಿರುವ, ಗೂಂಡಾ ವರ್ತನೆ ವರ್ತಿಸಿದ ಗುಂಡಗಳಿಗೆ ಗುಂಡ ಕಾಯ್ದೆಯಲ್ಲಿ ಬಂಧಿಸಿ ಅವರನ್ನು ಕಾನೂನಿನ ಕ್ರಮ ಜರುಗಿಸಬೇಕೆಂದು, ಮುಂದೆ ಯಾವುದೇ ಈ ತರಹ ಯಾರೇ ಮೇಲೆ ಅನ್ಯಾಯವಾಗಿ ದಬ್ಬಳಿಕೆ, ಬೈಯೋದು, ಹೊಡೆಯೋದು ಆಗಬಾರದೆಂದು ಎಲ್ಲರನ್ನೂ ಮೇಲಾಧಿಕಾರಿಗಳ ಮುಂದೆ ಗೋಳನ್ನು ತೋಡಿಕೊಂಡರು. ಇದನ್ನು ಅರಿತು ಮೇಲಧಿಕಾರಿಗಳು ಇವರ ಮಾತಿಗೆ ಮನ್ನಣೆ ನೀಡಿ ಮುಂದೆ ಯಾವುದೇ ಈ ತರಹ ಘಟನೆ ಆಗಲಾರದಂತೆ ನೋಡಿಕೊಳ್ಳುವುದು ಸೂಕ್ತವಾದ ವ್ಯವಸ್ಥೆ ಮಾಡುತ್ತೇವೆ ಎಂದು ಈ ಹೋರಾಟ ಮುಖಾಂತರ ಹೇಳಿರುತ್ತಾರೆ. ಇವರ ಮಾತನ್ನು ಒಪ್ಪಿ ಹೋರಾಟಗಾರರು ಹೋರಾಟವನ್ನು ಮುಕುಟಗೊಳಿಸಿ ಪ್ರಯಾಣಿಕರಿಗೆ ಸಂಚಾರ ಮಾಡುವುದಕ್ಕೆ ಅನುಕೂಲ ಮಾಡಿಕೊಟ್ಟರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಇರುತ್ತಲ್ಲ, ನಮ್ಮ ಪೊಲೀಸರು ಇರುತ್ತಲ್ಲ, ಮತ್ತೊಬ್ರು ಇರುತ್ತಲ್ಲ. ನಮ್ಮ ಹೋರಾಟ ಅಧಿಕಾರಿಗಳು ಮನವರಿಕೆ ಮಾಡಿಕೊಡೋ ಸಲುವಾಗಿ ಹೋರಾಟ ಮಾಡಿಂದದ. ತೊಂದರೆ ಆಗ್ಬಾರ್ದು, ಇದು ಸೇವೆ ಕೊಡ್ಕೋದ ಬಂದೀವಿ. ಆ ತೊಂದರೆ ಯಾರಿಗೆ ಆಯ್ತದ ಅವ್ರು ಬಂದು ನಮ್ಮ ಅಪೋಲೋಜಿ ಬರ್ತಾರ, ಅವಾಗ ನಾವು ಅದಕ್ಕೆ ಪರಿಹಾರ ಹುಡುಕ್ತೀವಿ.
ನಾವು ಪ್ರಯಾಣಿಕರಿಗೆ ತೊಂದರೆ ಮಾಡ್ತಾ ಇಲ್ಲ. ಒಬ್ಬ ಪ್ರಯಾಣಿಕ ಬಸ್ಸಿನ ಕೆಪಾಸಿಟಿ ಇರೋದು 58 60, 200-200 ಜನ ಪಬ್ಲಿಕ್ ಬಸ್ಸನ್ನು ಒಳಗಡೆ ಕುಂತಾ ಇದ್ದಾರೆ. ಆ ಪ್ರಯಾಣಿಕರಿಗೆ ತಿಳಿಬೇಕಂತ ತಿಳಿಬೇಕು, ಯಾಕೆ ಹೊಡೆದಾರ, ಈಗ ಇಷ್ಟು ಜನ ಇದ್ರು ನಾವು ಹೊಡೆದಾರ ಅಂತ ಪ್ರಯಾಣಿಕರಿಗೆ ತಿಳಿಸೋಕ್ಕೋಸ್ಕರ ಬಸ್ ಸ್ಟಾಪ್ ಮಾಡಿದ್ವು.
ಇದು ಒಂದನೇ ಸಲ ಇಲ್ಲ ಸರ್, ಆ ರೂಟ್ ಅಲ್ಲಿ ಇದು ಎರಡು ಸರ್ತಿ.
ಪ್ರಯಾಣಿಕರಿಗೆ ತೊಂದರೆಗೋಸ್ಕರ ಬಸ್ ಸ್ಟಾಪ್ ಮಾಡಿಲ್ಲ. ನಮ್
ಮತ್ತೊಂದು ಏನಂದ್ರೆ ಪ್ರಯಾಣಿಕರು ಕೂಡ ಸಹಕಾರ ಮಾಡ್ಬೇಕು. ಯಾವ ಅನ್ಯಾಯ ಮಾಡೋಣ ಅವ್ರಿಗೆ ವಿರುದ್ಧ ಅವ್ನಿಗೆ ಆಕ್ಷನ್ ತಗೋಬೇಕು. ಅವ್ರು ಹೊಡೆದು ನಡೆದು ಪ್ರಯಾಣಿಕರು ನೋಡ್ತಾ ಇದ್ದಾರೆ, ನಮ್ಗೆ ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಅದಕ್ಕೆ ಪ್ರಯಾಣಿಕರು ನಮ್ಮ ಕಡೆ ಇದ್ರು ಅಂದ್ರೆ ನಾವು ಪ್ರಯಾಣಿಕರು ಸೇವಾ ಕೊಡ್ತೀವಿ.
ಅಣ್ಣ, ಇದೇ ಒಂದೇ ಸಲ ಇಲ್ಲ ರೋಟಲ್ಲಿ, ಎರಡು ಸರ್ತಿ ಐತಿ.
ಹಗಲು ರಾತ್ರಿ ನಮ್ಮ ಡ್ರೈವರ್ ಕಂಡಕ್ಟರ್ 24x ಸೇವೆ ಮಾಡತ್ತಾರ.
ಏ ಇಲ್ಲ, ಭಾಳ ಪ್ರಕರಣಗಳು.
ಅಂದ್ರ ಬಿ ಆ ಟೈಪ್ ಹಲ್ಲೆ ಮಾಡೋದು ತಪ್ಪದ.
ಈಗ ಸರ್.
ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅವ್ರು 3 ಜನ ಸೇರಿ ಹೊಡೆದಾರ, ಅವ್ರನ್ನ ಗುಂಡಾ ಕಾಯ್ದೆ ಜಾರಿ ಮಾಡಿ ಅವ್ರಿಗೆ ಹಾಪಾಡ್ರ ಕೇಸ್ ಮಾಡ್ಬೇಕೆಂದು ಆಗುವವರೆಗೂ ನಾವು ಬಂದ್ ಮಾಡಿದೇವು ಅಷ್ಟೇ. ನಮ್ಮ ಅಧಿಕಾರಿಗೆ ತಿಳಿಸೋವರೆಗೂ ಅಧಿಕಾರಿಗಳು ನಮ್ಮ ಅಣ್ಣವ್ರು ಬಂದಾರ, ಅಣ್ಣವ್ರವರು ಈಗ ವ್ಯಾಪಾರ ಮಾಡ್ತಾ ಅಂತ ಹೇಳಿದ್ರೆ ಅದ್ರ ಕಡೆಯಿಂದ ನಮ್ಮೆಲ್ಲ ಪ್ರಯಾಣ ನಮ್ಮ ಚಾಲಕರು ನಿರ್ವಾಹಕರು ಇವ್ರ ಮ್ಯಾಗ ನಂಬ್ಕೊಂಡು ಬಿಟ್ಟು ಗಾಡಿ ಓಡಿಸ್ತೇವೆ ಅಂತಂತೇಳಿ ಭರವಸೆ ಕೊಡ್ತೇವೆ.
ನೀವು ಡಿಪಾರ್ಟ್ಮೆಂಟ್ ಕೇಸ್ ಮಾಡ್ರಿ. ಯಾರು ಯಾರು ಮಾಡ್ರಿ? ಹಾ, ನಿಮ್ಮ ಹೆಸರು ಕೇಸ್ ಮಾಡ್ಬೇಕು. ಆ ಊರಿಗೆ ಬಸ್ ಬಂದ್ ಮಾಡಿಸ್ಬೇಕು. ಮತ್ತೇನದರಿ? ಅಲ್ಲ, ಯಾವ ಕೂಡ್ದ ಕೂಡ್ತಾರೆ ಬಿಡು, ಅದಕ್ಕೆ ನಾವು ಹೇಳಬಾರಲ್ಲ. ಅದಕ್ಕೆ ಯಾವ ಯಾವ ಕೂಡ್ದ ಮಾಡ್ತದ ಕರ್ತವ್ಯ ಅಡ್ಡಿ ಪಡಿಸಿದ್ರು ಮಾಡೇ ಮಾಡ್ತೀರಿ. ಈ ನೋಡ್ರಿ, ಕೇಸ್ ಬುಕ್ ಮಾಡಿ ಆಯ್ತು ನಿಮ್ಮ ಹೆಸರು ಅಂದ್ರೆ ನಾವು ಮುಂದೆ ಕೆಲಸ ಮಾಡ್ತೀವಿ. ನೋಡಿ ನೋಡಿ ಪೊಲೀಸ್ ಡಿಪಾರ್ಟ್ಮೆಂಟ್ಲಿ ಕೇಸ್ ಮಾಡೋಕೆ ಇಂಡಿವಿಜುವಲ್ ಕಂಡಕ್ಟರ್ ಕೇಸ್ ಅಲ್ಲ, ಆಯ್ತಾ? ಆಮೇಲೆ ನೀವು ವಹಿಸ್ಕೋಬೇಕು. ಮಾತಾಡ್ರಿ ಮಾತಾಡ್ರಿ. ಆಯ್ತು ಆಯ್ತು, ಅದು ಯಾಕಂದ್ರೆ ರೂಲ್ ಅದು ಒಂದೇ ನಮ್ಮ ಡಿಪೋ ಮಾಡೋದು, ನಮ್ಮ ಡಿಪೋ ಕೊಟ್ರಲ್ಲಿ ಅವ್ನ ಹೆಸರು ಕೇಸ್ ಮಾಡೋದು.
ಯಾಕೆ ನಿಮ್ಮ ಕಾರ್ಮಿಕ ಹಣ ಇಲ್ಲ, ವರ್ಕರ್ ಹಣ ಇಲ್ಲ, ಏನು ಅಧಿಕಾರಿಗಳು ಇಲ್ಲ.
ಹೋರಾಟ.
ಹೋರಾಟ ಎಲ್ಲಿವರೆಗೆ? ಹೋರಾಟ, ಎಲ್ಲಿವರೆಗೆ ಹೋರಾಟ?
ನಾವು ಯಾರ ಆಧಾರ ಮೇಲೆ ಡ್ಯೂಟಿ ಮಾಡಕ್ತೇವೆ, ಆ ಅಧಿಕಾರಿ ಬರಬೇಕು.
ಅಧಿಕಾರಿ
ಈಗ ಅದ್ರಾಗ ಸರ್, ಯಾರು ಹೊಡ್ಲತ್ತಾರ ಅವರೇ FIR ಮಾಡ್ಸೋದಾಗ್ಲತ್ತ ಸರ್.
ಏ ನೋಡಪ್ಪ, ಏ ತಮ್ಮ, ನಾ ಹೇಳೋದ್ ಕೇಳ. ಏ ತಡಿ, ಕಾನೂನಲ್ಲಿ ಹೆಂಗಿದೆ ನಾ ಹೇಳೋದ್ ಕೇಳಪ್ಪ, ನೀ ಆಮೇಲೆ ಹೇಳು.
ಇಲ್ಲ ಸರ್, ನಾವೊಂದ್
ಕಾನೂನಲ್ಲಿ ನೀವೇನಂತಾರ, ಡಿಪೋ ಅಂತಾನ, ಯಾರಿಗೆ ಹೊಡೆದಿರ್ತಾರ ಅದಾದ್ರ ಕೇಸು ಸ್ಟ್ರಾಂಗ್ ಇರ್ತದ. ಅವ್ನ್ ನೋಡಿರ್ತಾನ, ಅವ್ನ್ ಹೇಳಕ್ ಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ಕಂಡಕ್ಟರ್ ಡ್ರೈವರ್ ಕೊಡ್ಬೇಕಂತ. ಎಲ್ಲೋ ಇದ್ದವ್ರು ಬಂದು ಇವ್ರು ಕೊಡ್ರಿ ಅಂದ್ರೆ ಅವ್ರ ವಿಟ್ನೆಸ್ನಾಗ ಹಾಕ್ಯಬೋದು.
ಸರ್.
ಆತಗ ನಮ್ ಡ್ರೈವರ್ ಹಿಂಗ್ ಹೊಡೆದಿದ್ದಾರೆ ಅಂತ ನನ್ಗೆ ಗೊತ್ತಾಯ್ತು, ಬಂದಂತ ವಿಟ್ನೆಸ್ ಹಾಕೋದು. ನೀವು ಕೊಟ್ರು ತಗಂತಾರ, ನಾಳೆ ಕೋರ್ಟ್ನಾಗ ಸ್ಟ್ರಾಂಗ್ ಆಗ್ಬೇಕಲ್ಲ ಕೇಸ್ ಅವ್ನಿಗೆ ಸಾಕ್.